ಸುಧಾಕರ್ಗೆ ಧಿಕ್ಕಾರ, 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 ಧಿಕ್ಕಾರ.
ಸಂಸದ ಸುಧಾಕರ್ಗೆ, ಎಂಪಿ ಸುಧಾಕರ್ಗೆ ಬಂಧಿಸಬೇಕು, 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 ಬಂಧಿಸಬೇಕು.
ಧಿಕ್ಕಾರ, ಧಿಕ್ಕಾರ! ಅಯ್ಯಯ್ಯೋ! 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 ಅಯ್ಯಯ್ಯೋ!
ಭ್ರಷ್ಟಾಚಾರಿ ಎಂಪಿ ಸುಧಾಕರ್ಗೆ ಆಗಲೇಬೇಕು, ಆಗಲೇಬೇಕು. ಎಲ್ಲಿವರೆಗೂ ಹೋರಾಟ?
ಎಂಪಿ ಸುಧಾಕರ್ಗೆ, ಭ್ರಷ್ಟ ಸುಧಾಕರ್ಗೆ, ಎಂಪಿ ಸುಧಾಕರ್ಗೆ.
ಲೋಕಲ್ ಗಿರಾಕಿ ಸುಧಾಕರ್ಗೆ, ಲೋಕಲ್ ಗಿರಾಕಿ ಸುಧಾಕರ್ಗೆ, ಬಿಜೆಪಿ ಸಂಸದ ಸುಧಾಕರ್ಗೆ.
ಎಂಪಿ ಸುಧಾಕರ್ಗೆ, ಬಿಜೆಪಿ ಸರ್ಕಾರಕ್ಕೆ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಭ್ರಷ್ಟ ಸುಧಾಕರ್ಗೆ, ಸಂಸದ ಎಂಪಿ ಸುಧಾಕರ್ಗೆ, ಸಂಸದ ಎಂಪಿ ಸುಧಾಕರ್ಗೆ.
ಸುಧಾಕರ್ಗೆ! ಅಯ್ಯಯ್ಯೋ! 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 ಅಯ್ಯಯ್ಯೋ!
ಭ್ರಷ್ಟ ಎಂಪಿ ಸುಧಾಕರ್ ಅವರಿಗೆ ಬಂಧಿಸಬೇಕು, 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 ಬಂಧಿಸಬೇಕು. ಭ್ರಷ್ಟ ಬಿಜೆಪಿ ಎಂಪಿ ಸುಧಾಕರ್ಗೆ, ಭ್ರಷ್ಟ ಬಿಜೆಪಿ ಎಂಪಿ ಸುಧಾಕರ್.
ನಿಲ್ಲಲ್ಲ, ನಿಲ್ಲಲ್ಲ.
ಬಂಧಿಸಬೇಕು, ಬಂಧಿಸಬೇಕು.
ಬಂಧಿಸಬೇಕು, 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 ಬಂಧಿಸಬೇಕು.
ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಬಿಜೆಪಿ ಸರ್ಕಾರಕ್ಕೆ,
ಭ್ರಷ್ಟಾಚಾರಿ ಎಂಪಿ ಸುಧಾಕರ್ಗೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಲಂಚಕೋರ ಎಂಪಿ ಸುಧಾಕರ್ಗೆ, ಅಮಾಯಕನ ಆತ್ಮಹತ್ಯೆಗೆ ಕಾರಣ ಆಗಿರುವ ಎಂಪಿ ಸುಧಾಕರ್ಗೆ, ಅಮಾಯಕನ ಆತ್ಮಹತ್ಯೆಗೆ ಕಾರಣ ಆಗಿರುವ ಭ್ರಷ್ಟಾಚಾರಿ ಸುಧಾಕರ್ಗೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಸುಧಾಕರ್ಗೆ, ಲಂಚಕೋರ ಸುಧಾಕರ್ಗೆ, ಎಂಪಿ ಸುಧಾಕರ್ಗೆ, ಭ್ರಷ್ಟಾಚಾರಿ ಸುಧಾಕರ್ಗೆ, ಭ್ರಷ್ಟಾಚಾರಿ ಎಂಪಿ ಸುಧಾಕರ್ಗೆ, ಲಂಚಕೋರ ಎಂಪಿ ಸುಧಾಕರ್ಗೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಲಂಚಕೋರ ಎಂಪಿ ಸುಧಾಕರ್ಗೆ.
తింటూ అమ్మా, రాత్రి ఫోన్ చేసి మాట్లాడినమ్మా. అబ్బా అమ్మా.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬಂಧಿಸಬೇಕು, ಬಂಧಿಸಬೇಕು.
ಬೇಕೇ ಬೇಕು, ಆಗಲೇಬೇಕು, ಆಗಲೇಬೇಕು, ಬಂಧಿಸಬೇಕು, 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 ಬಂಧಿಸಬೇಕು.
మేమంతా ఉంటాం నీ చెట్ల, మేమంతా ఉంటాము, మేము ఉంటాము, న్యాయం ఉంటాము,
మీరు చేయొద్దండి మీరు.
ನಾವೆಲ್ಲ ಇದ್ದೀವಿ.
ನಾವೆಲ್ಲ ಇಲ್ವಾ ನಿನ್ ಜೊತೆಲಿ?
ದಿಢೀರನೆ ತುರ್ತಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಮುಖಂಡರುಗಳು ಎಲ್ಲ ಸೇರಿ ಶಿಡ್ಲಘಟ್ಟ ವೃತ್ತದಲ್ಲಿ ಒಂದು ಪ್ರತಿಭಟನೆಯನ್ನ ಮಾಡಿದೀವಿ. ಆ ಪ್ರತಿಭಟನೆ ಮಾಡೋದಕ್ಕೆ ಕಾರಣ ಏನಂತಂದ್ರೆ, ಬಾಬು ಅನ್ನೋ ದಲಿತ ಹುಡುಗ ಕಾರ್ ಚಾಲಕನಾಗಿ ಗುತ್ತಿಗೆ ಆಧಾರದ ಮೇಲೆ DC ಕಚೇರಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಆ ಕೆಲಸವನ್ನ ಮಾಡ್ತಿರ್ಬೇಕಾದ್ರೆ ನಿಮ್ ಸರ್ಕಾರಿ ಕೆಲಸ ಮಾಡ್ಕೊಡ್ತೀವಿ, ಸರ್ಕಾರಿ ಇದಕ್ಕೆ ನಿಮ್ಮನ್ನ ಇದ್ ಮಾಡ್ಕೊ ಸರ್ಕಾರಿ ಕೆಲಸ ಸೇರಿಸ್ತೀವಿ ಅಂತೇಳಿ ಕೆ ಸುಧಾಕರ್ ಅವರು, ಅವರ ಬೆಂಬಲಿಗರು ಮೂವರು ಸೇರ್ಕೊಂಡು 40 ಲಕ್ಷ ಅವ್ರ ಹತ್ರ ಒತ್ತಾಯವನ್ನ ಮಾಡಿದ್ದಾರೆ. ಆ 2021ರಿಂದ ಒತ್ತಾಯವನ್ನ ಮಾಡಿ 40 ಲಕ್ಷ ಜೊತೆಗೆ 15 ಲಕ್ಷ ಹಣವನ್ನ ಪಡ್ಕೊಂಡು 2021ರಿಂದ ಈಗ ತನಕನೂ ಅವ್ರಿಗೆ ಸರ್ಕಾರಿ ಕೆಲಸ ಕೊಡ್ದಿರ ಅವರನ್ನ ಸತಾಯಿಸಿ ಅವ್ರಿಗೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಸುಮಾರು ಬಾರಿ ಅವರು ಕೇಳ್ಕೊಂಡ್ರು, ಹಣನೂ ವಾಪಸ್ ಕೊಟ್ಟಿಲ್ಲ, ಕೆಲಸನೂ ಕೊಡ್ಸಿಲ್ಲ ಅಂತೇಳಿ ಇವತ್ತು DC ಕಚೇರಿ ಆವರಣದಲ್ಲೇ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥದ್ದು ನಮಗೂ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅವರು ಆತ್ಮಹತ್ಯೆ ಮಾಡ್ಕೊಂಡಕ್ ಮುಂಚೆನೆ ಒಂದು ಡೆತ್ ನೋಟ್ ಅನ್ನ 4 ಪುಟಗಳ ವಿಚಾರದಲ್ಲಿ ಒಂದು ಡೆತ್ ನೋಟ್ ಅನ್ನ ಬರೆದಿದ್ದಾರೆ. ಈ ನನ್ನ ಸಾವಿಗೆ ಡಾಕ್ಟರ್ ಕೆ ಸುಧಾಕರ್ ಅವರು ಮತ್ತೆ ಅವರ ಬೆಂಬಲಿಗರಾಗಿರ್ತಕ್ಕಂಥ ನಾಗೇಶ್ ಮತ್ತೆ ಮಂಜುನಾಥ್ ಅವರು ಸೇರಿ ನನಗೆ ಹಣವನ್ನ ಕೊಡಿಸಿದ್ರೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಇದುವರೆಗೂ ಕೊಡಿಸಿಲ್ಲ. ಆ ಕಾರಣಕ್ಕೋಸ್ಕರ ನಾನು ಇವತ್ತು ಆತ್ಮಹತ್ಯೆ ಮಾಡ್ಕೊಂತಾ ಇದ್ದೀನಿ. ನನ್ನ ಸಾವಿಗೆ ಕಾರಣ ಇವರೇ ಅಂತೇಳಿ ಡೆತ್ ನೋಟ್ ಅನ್ನ ಬರೆದಿದ್ದಾರೆ. ಆ ಒಂದು ಸಾವಿಗೆ ಕಾರಣರಾಗಿರ್ತಕ್ಕಂಥ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಬೇಕು, ತನಿಖೆಯನ್ನ ಕೈಗೊಂಡ್ಬೇಕು, ಅವರನ್ನ ಅರೆಸ್ಟ್ ಅನ್ನ ಮಾಡಬೇಕು, ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಬೇಕು ಅಂತ ಹೇಳಿ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡಿದೀವಿ. ಇವರಲ್ಲೇನಾದ್ರೂ ನಿರ್ಲಕ್ಷ್ಯದ ಅವರೇನಾದ್ರೂ ಪ್ರತಿನಿಧಿಗಳಿದ್ದಾರೆ, ರಾಜಕೀಯದಲ್ಲಿದ್ದಾರೆ, ಆ ಒತ್ತಡವನ್ನ ಏರಿ ಅವರೇನಾದ್ರು ಕೈ ಬಿಟ್ಟಿದೆ ಆದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿ ಇವತ್ತು ನಮ್ಮ ಪಕ್ಷದ ವತಿಯಿಂದ ಮುಖಂಡರು, ಪದಾಧಿಕಾರಿಗಳು ಸೇರಿ ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ.
ಅಪ್ಲಿಕೇಶನ್ ಬಂದಿರೋದು ಒಂದು ಡೆತ್ ನೋಟಲ್ಲಿ ಏನು ಹೇಳಿದ್ದಾನೆ ಸರ್?
ಸರ್, ನಮ್ಮ ಈ ದಿನ ಚಿಕ್ಕಬಳ್ಳಾಪುರ ಜಿಲ್ಲಾ ಭವನದ ಆವರಣದಲ್ಲಿ ಅಕೌಂಟ್ ಸೆಕ್ಷನ್ ಲೆಕ್ಕ ಪರಿಶೋಧಕ ಲೆಕ್ಕಾಧಿಕಾರಿಗಳ ಇಲಾಖೆಯಲ್ಲಿ ಚಾಲಕನಾಗಿ ಕೆಲಸ ಮಾಡತಕ್ಕಂಥ ಚಿಕ್ಕಬಳ್ಳಾಪುರ ನಗರದ ಬಾಪೂಜಿ ನಗರದ ಬಾಬು ಅಂತೆಂಬುವನು ಸುಮಾರು 4-5 ವರ್ಷಗಳಿಂದನೂ ಕೆಲಸ ಮಾಡ್ತಾ ಇದ್ದಾನೆ. ಈಗ ಹಾಲಿ MP ಮತ್ತು ಮಾಜಿ ಮಂತ್ರಿಗಳಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರ ಹಿಂಬಾಲಕರು ಅಂತೇಳಿ ಅವರು ಬರೆದಿರತಕ್ಕಂಥ ಡೆತ್ ನೋಟಲ್ಲಿ ಏನು ಆನ್ಲೈನಲ್ಲಿ ಓಡಾಡ್ತಾ ಇದೆ, ಅದರ ಒಂದು ಆಧಾರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಆ ಒಂದು ಆಧಾರದಲ್ಲಿ ಡಾಕ್ಟರ್ ಸುಧಾಕರ್ ಅವರು ಕೆಲಸ ಕೊಡಿಸ್ಕೊಡ್ತೀನಿ ಪರ್ಮನೆಂಟಾಗಿ ಅಂತ ಹೇಳ್ಬಿಟ್ಟು 40 ಲಕ್ಷ ಕೊಡಿ ಅಂತ ಹೇಳಿ ಕೇಳಿದ್ರು ಅಂತೇಳಿ ಉದ್ದೇಶ. ಜೊತೆಗೆ ಅವ್ರ ಹಿಂಬಾಲಕರಾದಂಥ NNR Nagesh ಮತ್ತು ಇವರು ಮಂಜುನಾಥು ಮತ್ತು ಲೆಕ್ಕ ಲೆಕ್ಕಾಧಿಕಾರಿಗಳ ಇಲಾಖೆಯಲ್ಲಿರತಕ್ಕಂಥ ಗುಮಾಸ್ತನಾದ ಯಾರೋ ಒಬ್ಬರ ಹೆಸರು ಗೊತ್ತಿಲ್ಲ, ಅವರು ಈ ರೀತಿ ಏನು ಮಾಡಿದ್ರೆ 15/1/2021ರಲ್ಲಿ Chikkaballapur taluk panchayat TPS ಆವರಣಕ್ಕೆ ಕರೆದು ನನಗೆ 25 ಲಕ್ಷ ಕೊಡು ಈಗ ಅಡ್ವಾನ್ಸ್ ಆಗಿ ಅಂತೇಳಿ ಕೇಳಲಾಗಿ ಆ 25 ಲಕ್ಷ 15 ಲಕ್ಷ ಆತನ ಸರಿ ಮಾಡಿ 10 ಲಕ್ಷ ಬಡ್ಡಿಗೆ ತೆಗೆದುಕೊಂಡು ಬಂದು 25 ಲಕ್ಷ ಆತನಿಗೆ ನೀಡಿರ್ತಾನೆ.
Hello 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 hello, phone ನಾನು ಬೈಟ್ ತೊಗೊತಾ ಇದ್ದೀನಿ, ಒಂದು ನಿಮಿಷ, ಒಂದು ನಿಮಿಷ,
ಅದು ಡೆತ್ ನೋಟಲ್ಲಿ ಕೂಡ ಬರೆದಿರ್ತಾರೆ. ಡೆತ್ ನೋಟು 4-5 ಪುಟಗಳಿದ್ದು ನನ್ನ ಹತ್ರ ಒಂದು ಪುಟ ಮಾತ್ರ ಇದೆ.
ಒಂದು ಸೆಕೆಂಡ್, ಒಂದು ಸೆಕೆಂಡ್, ಬೈಟ್ ತೊಗೊಂಡು
ಅದನ್ನು ವಿವರಣೆ ಇರೋವಂಥದ್ದು ಆನ್ಲೈನಲ್ಲಿ ಏನು ಬಂದಿದೆ ಅದನ್ನು ಪ್ರಿಂಟ್ ಮಾಡ್ಕೊಂಡಿದ್ದೀವಿ.
ಇಲ್ಲ, ಬೈಟ್ ತೊಗೊತಾ ಇದ್ದೀವಿ. ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು second.
ಇದನ್ನು Sudhakar ಅವರ ಹೆಸರು ಹೇಳ್ಕೊಂಡು ಈ ರೀತಿ ಮಾಡಿದ್ದಾರೆ.
Bite bite
ಸುಧಾಕರ್ ಕೂಡ ಇದರಲ್ಲಿ ಭಾಗಿಯಾಗಿದ್ದಾನೆ ಅಂತ ಕೂಡ ಹೇಳ್ತಾ ಇದ್ದಾರೆ.
ಸ್ಥಳೀಯರು
ಇವತ್ತು ಏನು ಬೆಳಗ್ಗೆ, ಇವತ್ತು ಅಂದರೆ 7/8/2025 ಬೆಳಗ್ಗೆ ಜಿಲ್ಲಾ ಭವನದ ಒಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಭವನದಲ್ಲಿ ನೇಣು ಹಾಕ್ಕೊಂಡಿದ್ದಾನೆ.
ಹಾಂ ಹಾಂ ಹಾಂ, ಪ್ಲೀಸ್ ಪ್ಲೀಸ್.
ಈತನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಏನಕ್ಕಾಗಿ ಅಂದರೆ ಬಡ್ಡಿ ಕಟ್ಟೋಕ್ಕಾಗದೆ, ಕೆಲಸನೂ ಇಲ್ಲ, ಹಣನೂ ಇಲ್ಲ, ಒಂದು ಜಿಗುಪ್ಸೆ ಬಂದು ಜಿಗುಪ್ಸೆಗೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಇದರಲ್ಲಿ ಭಾಗಿಯಾಗತಕ್ಕಂಥ ಯಾರೇ ಇರ್ಬೋದು, MP ಆಗ್ಬೋದು, ಬೇರೆಯವರಾಗಿರ್ಬೋದು, ಎಲ್ಲರ ಮೇಲೆ ಕೂಡ FIR ಹಾಕಿ ಕೂಡಲೇ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತೆಗೆದುಕೊಂಡು ಇಂಥ ಕೃತ್ಯಕ್ಕೆ ಯಾರು ಭಾಗಿಯಾಗಿದ್ದಾರೆ ಅವರೆಲ್ಲರ ಮೇಲೆ ಕೂಡ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್, ಈಗ ಸುಧಾಕರ್ ಮೇಲೆ ಅಲಿಗೇಷನ್ ಇದೆಯಲ್ಲ ಸರ್?
ನೀವು ಯಾವ ವಿಚಾರಕ್ಕೆ ಪ್ರತಿಭಟನೆ ನಡೆಸಿ ಸರ್ ಈಗ?
ನಾವು ಈಗ ಏನು ನಮ್ಮ ಹಣ ಲಂಚ ಪಡೆದು ಇದಕ್ಕೆ ಒಂದು ಪ್ರೇರಕವಾಗಿ ಹೇಳಬೇಕಂತಂದರೆ ಒಂದು ಕೃಷ್ಣಪ್ಪ ಅಂತವರು ಪ್ರಾಧಿಕಾರದಲ್ಲಿ ಇದ್ದಾಗ ಪ್ರಾಧಿಕಾರ ಲೋಕಾಯುಕ್ತ ರೈಡ್ ಮಾಡಿದ್ರು. ಆ ರೈಡ್ ಮಾಡಿದಾಗ ಅದೇ ಕೃಷ್ಣಪ್ಪ ಅವರೇ ಈ ಸುಧಾಕರ್ ಅವಾಗ MLAನೋ ಆಗಿದ್ರು ಅನಿಸುತ್ತೆ. ಆವಾಗ 5 ಲಕ್ಷ ಅವ್ರು ಕೊಡಬೇಕು ಅಂತ ಹೇಳ್ಬಿಟ್ಟು ಆ ಹೇಳಿಕೆ ಕೊಟ್ಟಿದ್ದಾರೆ ಲೋಕಾಯುಕ್ತರ. ಅದು FIR ಕೂಡ ಅವ್ರ ಹೆಸರು ಮೆನ್ಷನ್ ಆಗಿದೆ. ಇದಕ್ಕೆ ಪೂರಕವಾಗಿ ಇದು ಆಗಿರ್ಬೋದು ಅಂತೇಳಿ ಕೂಡ ಹೇಳೋಕ್ಕಾಗುತ್ತೆ. ಯಾಕಂದರೆ ಇಂಥ ಘಟನೆಗಳು ಎಷ್ಟೋ ಆಗಿದೆ, ಎಷ್ಟೋ ಭ್ರಷ್ಟಾಚಾರ ಮಾಡಿದ್ದಾರೆ, ಈ ಭ್ರಷ್ಟಾಚಾರದ ಬಗ್ಗೆ ತನಿಖೆಗಳು ಆಗ್ತಾ ಇದೆ. ಆದ್ದರಿಂದ ಇದಕ್ಕೆ ಪ್ರೇರಕವಾಗಿ ಅವ್ರು ಹೇಳಿರತಕ್ಕಂಥದ್ದು, ಜೊತೆಗೆ ಅವ್ರ ಅನುಯಾಯಿಗಳೇ ಈ ಕೆಲಸ ಮಾಡಿರೋದು, ಅವ್ರ ಹೆಸರು ಹೇಳ್ಕೊಂಡೇ ಮಾಡಿರೋಂಥದ್ದು. ಅದಕ್ಕೋಸ್ಕರವಾಗಿ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಕೂಡ ಒತ್ತಾಯ ಮಾಡ್ತಾರೆ.
ಸರ್, ಈ ಪ್ರಕರಣದಲ್ಲಿ ಸುಧಾಕರ್ ಮೊದಲ ಹೆಸರು ಬಂದಿರತಕ್ಕಂಥದ್ದು ಏನು ಅವ್ರಿಗೆ ಅಮೌಂಟ್ ಸೇರಿರುತ್ತಾ ಹೇಗೆ ಸರ್ ಇದೆಲ್ಲ?
ಹೌದು ಹೌದು, ಸೇರಿರ್ತದೆ ಸರ್. ಯಾಕಂದ್ರೆ ಹೇಳ್ದಲ್ಲ ಈಗಾಗಲೇ, ಯಾಕಂದರೆ ಹಣ ಯಾವ ರೀತಿ ಪಡೀತಿದ್ರು, ಯಾರು ಇಟ್ಕೊಂಡು ಮಾಡ್ತಾಯಿದ್ರು ಅನ್ನೋದಕ್ಕೆ ನಾನು ಈಗ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಕೃಷ್ಣಪ್ಪ ಅವರು ಹೇಳಿರ್ತಕ್ಕಂಥ ಮಾತೇ ಸಾಕ್ಷಿ ಇದಕ್ಕೆ.
Okay sir, ನಿಮ್ದೇ ಅಲ್ವಾ ಹಾಕೊಂಡಿರೋದು?
Okay, thank you.